ಕೃಷ್ಣೌ ಬಲಜ್ಞಾನಕಾರ್ಯೌ ಕೃಷ್ಣಾರಮಣರಾಜ್ಯದೌ ಪುಷ್ಣೀತಾಂ ಮಮ ಸದ್ಬುದ್ಧಿಂ ವೃಷ್ಣಿವಾಸಿಷ್ಠವಂಶಜೌ. ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ. ಶ್ರೀ ಗುರುಭ್ಯೋ ನಮಃ. ಶ್ರೀರಾಯರು ರಚಿಸಿದ ಪ್ರಾತಃಸಂಕಲ್ಪ ಗದ್ಯದ ಬಗ್ಗೆ ಯಥಾಶಕ್ತಿ ಅನುಸಂಧಾನ ಮಾಡುವುದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೇನೆ. ಯಾವುದೇ ಕಾರ್ಯವನ್ನು ನಡೆಸಬೇಕಾದರೆ ಮೊದಲು ಸಂಕಲ್ಪ, ಕೊನೆಯಲ್ಲಿ ಭಗವದರ್ಪಣ, ಇವೆರಡು ಬಹಳ ಮುಖ್ಯ. ಕರ್ಮ ರಕ್ಷಿತವಾಗುವುದಕ್ಕೋಸ್ಕರ ಒಂದು ಪುಸ್ತಕ, ತಾಡಪತ್ರ, ಅದು ಸುರಕ್ಷಿತವಾಗುವುದಕ್ಕೋಸ್ಕರ ಅದರ ಎರಡು ಬದಿಗಳಲ್ಲಿ ಮರದ ಹಲಗೆಗಳನ್ನಿಡತಕ್ಕಂಥದ್ದಿದೆ. ಹಾಗೆಯೇ ನಾವು ಮಾಡುವ ಕರ್ಮ ಅದು ನಮಗೆ ಪೂರ್ಣ ಫಲವನ್ನು ಕೊಡುವುದಕ್ಕೋಸ್ಕರ, ನಮ್ಮಲ್ಲೇ ಆ ಕರ್ಮದ ಫಲ ಸ್ಥಿರಸ್ಥಾಯಿಯಾಗುವುದಕ್ಕೋಸ್ಕರ ಕರ್ಮದ ಇಕ್ಕೆಲಗಳಲ್ಲಿ ಒಂದು ಸಂಕಲ್ಪ ಮತ್ತೊಂದು ಕೃಷ್ಣಾರ್ಪಣ, ಈ ಎರಡು ಅಂಶಗಳು ಬಹಳ ಮುಖ್ಯವಾಗಿದ್ದಾವೆ. ಆ ಸಂಕಲ್ಪದ ವಿಧಾನವನ್ನು ಸಾಮಾನ್ಯವಾಗಿ ಇಂತಹ ದೇಶದಲ್ಲಿ, ಇಂತಹ ಕಾಲದಲ್ಲಿ, ಇದಕ್ಕೋಸ್ಕರ ಈ ಕೆಲಸವನ್ನು ಮಾಡುತ್ತೇನೆ ಎಂಬುದಾಗಿ ಹೇಳುವುದೇ ಸಂಕಲ್ಪ. ಭಾರತ ದೇಶೆ, ಭರತಖಂಡೆ ಇತ್ಯಾದಿಗಳಿಂದ ದೇಶವನ್ನು ಹೇಳಿ, ವಿಲಂಬಿನಾಮ ಸಂವತ್ಸರೆ, ಉತ್ತರಾಯಣೆ ಇತ್ಯಾದಿಗಳ ಮೂಲಕ ಕಾಲವನ್ನು ಹೇಳಿ, ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಮೊದಲಾದ ಶಬ್ದಗಳಿಂದ ಉದ್ದೇಶವನ್ನು ಹೇಳಿ, ಇದಂ ಕರ್ಮ ಕರಿಷ್ಯೆ, ಸಂಧ್ಯಾವಂದನಂ ಕರಿಷ್ಯೆ, ವೇದಪಾರಾಯಣಂ ಕರಿಷ್ಯೆ ಮೊದಲಾದ ಶಬ್ದಗಳಿಂದ ಮಾಡುವ ಕೆಲಸಗಳನ್ನು ಉಲ್ಲೇಖ ಮಾಡುವಂಥದ್ದು. ಇದು ಸಂಕಲ್ಪದ ಪ್ರಧಾನವಾದ ನಾಲ್ಕು ಅಂಶಗಳು. ಇಂತಹ ದೇಶ, ಇಂತಹ ಕಾಲದಲ್ಲಿ, ಇಂತಹ ಉದ್ದೇಶಕ್ಕೋಸ್ಕರ ಇಂತಹ ಕರ್ಮವನ್ನು ನಾನು ಮಾಡುತ್ತೇನೆ. ಇದು ಸಂಕಲ್ಪದ ಮೂಲ ಪ್ರಕಾರಗಳು. ಆ ಸಂಕಲ್ಪ ಅದು ವಿಸ್ತೃತವಾಗಿ ಅನುಸಂಧಾನ ಮಾಡಬೇಕಾದ ವಿಷಯಗಳನ್ನೆಲ್ಲ ಜೊತೆ ಸೇರಿಸಿಕೊಂಡು ಶ್ರೀರಾಯರು ಪ್ರಾತಃಸಂಕಲ್ಪ ಗದ್ಯವನ್ನು ನಮಗೆ ಇತ್ತಿದ್ದಾರೆ. ಈ ಪ್ರಾತಃಸಂಕಲ್ಪ ಗದ್ಯ ಅನ್ನುವ ಸ್ವರೂಪವನ್ನು ನಾವು ಪ್ರತಿ ದಿವಸ ಪ್ರಾತಃ ಕಾಲದಲ್ಲಿ ಹೇಳಬೇಕು ಅನ್ನುವುದು ನಮ್ಮ ಸಂಪ್ರದಾಯದಲ್ಲಿರತಕ್ಕಂತಹ ಸಾಂಪ್ರದಾಯಿಕ ನಡೆ.
ಇದನ್ನು ಪ್ರಾತಃ ಕಾಲದಲ್ಲಿ ಹೇಳುವುದಕ್ಕೆ ಕನಿಷ್ಠ ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷಗಳ ಕಾಲಾವಧಿ ಬೇಕಾಗ್ತದೆ. ವಿಸ್ತಾರವಾದ ಸಂಕಲ್ಪ ಇದೆ. ಸಂಕಲ್ಪದ ಪ್ರಾರಂಭದ ಹಂತ ವಾಯುದೇವರನ್ನು ಉಲ್ಲೇಖ ಮಾಡ್ತದೆ. ವಾಯುದೇವರಿಗೆ ಅನೇಕ ವಿಶೇಷಣಗಳನ್ನು ಕೊಡ್ತದೆ. ಇಂತಹ ವಾಯುದೇವರ ಅಂತ ಕೊನೆಗೊಳಿಸಿ ಆ ವಾಯುದೇವರ ಅಂತರ್ಯಾಮಿಯಾದ ಭಗವಂತ ಮೂಲರಾಮಚಂದ್ರನನ್ನು ಚಿಂತನೆ ಮಾಡ್ತಾ ಆ ಮೂಲರಾಮಚಂದ್ರನಿಗೆ ಅನೇಕ ವಿಶೇಷಣಗಳು. ಇದು ಪ್ರಾರಂಭದಲ್ಲಿ ಬರತಕ್ಕಂತಹ ಎರಡು ಅಂಶಗಳು. ಈ ಅಂಶದಲ್ಲಿ ಮೊದಲನೆಯ ಅಂಶವನ್ನು ಇದೀಗ ಗಮನಿಸೋಣ. ವಾಯುದೇವರಿಗೆ ಸಂಬಂಧಪಟ್ಟ ವಿಶೇಷಣ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷ ಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯಾಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾ ಮಂತ್ರಾರ್ಥ ಪ್ರಣವೋಪಾಸಕಾನಾಂ. ಶ್ರೀಮದಾಚಾರ್ಯಾಣಾಂ ಅಂತರ್ಯಾಮಿನ್ ಅಂತ ಕೊನೆಯಲ್ಲಿ ಉಪಸಂಹಾರ ಆಗ್ತದೆ. ಶ್ರೀಮನ್ madhvacharya ರಿಗೆ ಮೊತ್ತ ಮೊದಲು ವಿಶೇಷಣಗಳನ್ನು ಕೊಟ್ಟು ಇಂತಹ madhvacharya ರ ಅಂತರ್ಯಾಮಿಯಾದ ಮೂಲರಾಮಚಂದ್ರ, ಈ madhvacharya ರ ಒಳಗೆ ರಾಮಚಂದ್ರನನ್ನು ಚಿಂತಿಸಿ ಅಂತಹ ರಾಮಚಂದ್ರನನ್ನು ಸಂಬೋಧನ ಸಂಬೋಧನೆಯಿಂದ ಉಲ್ಲೇಖ ಮಾಡಿ ನಿನ್ನ ಪ್ರೀತಿಗೋಸ್ಕರ ನಾನು ಇಂತಹ ಕರ್ಮವನ್ನು ಮಾಡುತ್ತೇನೆ ಎಂಬುದಾಗಿ ಸಂಕಲ್ಪದ ಸ್ವರೂಪ. ಶ್ರೀಮದಾಚಾರ್ಯರಿಗೆ ವಿಶೇಷಣಗಳನ್ನು ಹೇಳ್ತಾ ಇದ್ದಾರೆ, ಪ್ರಣವೋಪಾಸಕರು ಎಂಬುದಾಗಿ. ಪ್ರಣವೋಪಾಸಕರು ಅಂತ ಹೇಳಿದಾಗ ಪ್ರಣವ ಎಂಥದ್ದು ಅನ್ನುವುದನ್ನು ನಿರೂಪಿಸುವ ಅನೇಕ ಶಬ್ದಗಳು ಇಲ್ಲಿ ಇವೆ. ಶ್ರೀಮನ್ madhvacharya ರು ಸನ್ಯಾಸಿಗಳು. ಸನ್ಯಾಸದ ಪ್ರಮುಖವಾದ ಅನುಷ್ಠಾನ ಪ್ರಣವ ಮಂತ್ರದ ಉಪಾಸನೆ. ಅಕಾರ ಉಕಾರ ಮಕಾರಾತ್ಮಕ ಅಂತ ಕರೆಸಿಕೊಂಡ ಈ ಪ್ರಣವ ಮಂತ್ರವನ್ನು ಗೃಹಸ್ಥರಿಗೆ ಉಪಾಸನೆ ಮಾಡುವುದಕ್ಕೆ ಅಧಿಕಾರ ಇಲ್ಲ. ಪ್ರತಿನಿತ್ಯ ಹೆಚ್ಚು ಅಂದರೆ ಹತ್ತು ಬಾರಿ ಜಪವನ್ನು ನಡೆಸುವುದಕ್ಕೆ ಗೃಹಸ್ಥನಿಗೆ ಅವಕಾಶವನ್ನು ಕಲ್ಪಿಸಿದ್ದರೂ ಕೂಡ ಮೂಲಭೂತವಾಗಿ ಪ್ರಣವ ಮಂತ್ರದ ಉಪಾಸನೆಯ ಅಧಿಕಾರಿ ಪ್ರಣವೋಪಾಸಕ ಯತಿ ಅಸ್ಯ ಸೂಚಿತಃ. ಯತಿ ಪ್ರಣವ ಪ್ರಣವ ಮಂತ್ರದ ಉಪಾಸಕ ಎಂಬುದಾಗಿ ಶಾಸ್ತ್ರದಲ್ಲಿ ನಿರ್ದೇಶಿಸಲ್ಪಟ್ಟಿದೆ. ಹಾಗಾಗಿ ಉಪನೀತನಾಗುವ ವಟುವಿಗೆ ಉಪನಯನದ ಕಾಲದಲ್ಲಿ ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡ್ತದೆ. ಸನ್ಯಾಸಿಯ ಸನ್ಯಾಸವನ್ನು ಸ್ವೀಕರಿಸತ ಸ್ವೀಕರಿಸತಕ್ಕಂತಹ ವ್ಯಕ್ತಿಗೆ ಪ್ರಣವ ಮಂತ್ರದ ಉಪದೇಶವನ್ನು ಮಾಡ್ತಾರೆ. ಪ್ರಣವೋಪದೇಶವನ್ನು ಪಡೆಯುವುದಕ್ಕೆ ಸನ್ಯಾಸಾಶ್ರಮ ಸ್ವೀಕಾರ ಅಥವಾ ವರಾಶ್ರಮ ಪ್ರಾಪ್ತಿ ಅಂತ ಹೆಸರು. ಸನ್ಯಾಸ ಅನ್ನುವ ಆಶ್ರಮದಲ್ಲಿ ಲೋಕದಲ್ಲಿ ಕಾಣಿಸಿಕೊಂಡಂತಹ ವಾಯುದೇವರ ರೂಪವೇ ಶ್ರೀಮದ್ಭ ಶ್ರೀಮನ್ಮಧ್ವಾಚಾರ್ಯ ರೂಪ. ಆದ್ದರಿಂದ madhvacharya ರನ್ನು ಉಲ್ಲೇಖ ಮಾಡ್ತಾರೆ ಪ್ರಣವೋಪಾಸಕಾನಾಂ. ಎಂತಹ ಪ್ರಣವ ಅದು? ಲೌಕಿಕ ವೇದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ. ಪ್ರಣವ ಅಕಾರ ಉಕಾರ ಮಕಾರಾತ್ಮಕವಾದದ್ದು. ಇದು ಸಕಲ ಶಬ್ದ ರಾಶಿಗಳ ವ್ಯಾಖ್ಯೇಯ ಸ್ವರೂಪವಾಗಿದೆ. ಅರ್ಥಾತ್ ಪ್ರಣವ ಅನ್ನುವುದರ ವಿಸ್ತಾರವೇ ಸಮಗ್ರ ಶಬ್ದ ಪ್ರಪಂಚ. ಆ ವಿಸ್ತಾರದ ಒಂದು ಕ್ರಮ ಇದೆ. ಅ, ಉ, ಮ ಈ ಮೂರು ಅಕ್ಷರ ಮಾತ್ರ ಪ್ರಣವ ಮಂತ್ರದಲ್ಲಿರುವುದಲ್ಲ, ಅದರಲ್ಲಿ ಒಟ್ಟು ಎಂಟು ಅಕ್ಷರಗಳಿವೆ ಅನ್ನುವುದನ್ನು ಅನುಭಾವಿಗಳು ತಿಳಿಸಿದ್ದಾರೆ. ತಂತ್ರಸಾರದ ಪ್ರಾರಂಭದಲ್ಲಿ ತಂತ್ರಸಾರದ ಮಂತ್ರಗಳನ್ನು ಸಂಗ್ರಹ ಮಾಡಿರತಕ್ಕಂತಹ ಶ್ರೀ madhvacharya ರು ಪ್ರಣವದ ಅಷ್ಟಾಕ್ಷರ ಬಗ್ಗೆ ಅಷ್ಟಾಕ್ಷರಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಎಂಬ ಎಂಟು ಅಕ್ಷರಗಳು. ಅದು ಕ್ರಮವಾಗಿ ಭಗವಂತನ ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಅನ್ನುವ ರೂಪದ ಜೊತೆಗೆ ವಿಶ್ವ, ತೇಜಸ, ಪ್ರಾಜ್ಞ, ತುರಿಯ ಅನ್ನುವ ನಾಲ್ಕು ರೂಪಗಳನ್ನು ಪ್ರತಿಪಾದಿಸತಕ್ಕಂಥದ್ದು. ಹೀಗೆ ಸವಿಶ್ವ ತೇಜಸ ಪ್ರಾಜ್ಞ ತುರೀಯಾತ್ಮಾಂತರಾತ್ಮನಾಂ ಪರಮಾತ್ಮ ಜ್ಞಾನಾತ್ಮ ಯುಜಾಂ ಮದ್ರೂಪಾಣಾಂಚ ವಾಚಕಃ ವಾಚಕಃ ಪ್ರಣವೋ ಮಮ ಅಂತ ಪ್ರಾರಂಭದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಭಗವಂತ ತಾನು ಹೇಳಿಕೊಳ್ತಾನೆ, ನನಗೆ ವಾಚಕವಾದದ್ದು ಪ್ರಣವ ಮಂತ್ರ. ಆ ಪ್ರಣವ ಮಂತ್ರದಲ್ಲಿ ಎಂಟು ಅಕ್ಷರಗಳಿದ್ದಾವೆ. ಇದರಲ್ಲಿ ಮನುಷ್ಯನಿಗೆ ಶ್ರವಣವಾಗತಕ್ಕಂತಹ ಅಕ್ಷರಗಳು ಮೂರು, ಅಕಾರ, ಉಕಾರ, ಮಕಾರಗಳು. ಈ ಮೂರು ಅಕ್ಷರಗಳ ನಂತರ ಒಂದು ನಾದ ಇದೆ, ಓಂ ಎಂಬುದಾಗಿ ಕೊನೆಗೆ ನಾದವು ಕೇಳಿಸ್ತದೆ. ಆ ನಾದದ ನಂತರ ಘೋಷ, ಶಾಂತ, ಅತಿಶಾಂತ, ಮಧ್ಯದಲ್ಲಿ ಬಿಂದು ಅನ್ನುವ ಬೇರೆ ಬೇರೆ ಸ್ವರ ವಿಶೇಷಗಳಿದ್ದಾವೆ. ಈ ಸ್ವರವು ವಾತಾವರಣದಲ್ಲಿ ಒಂದು ಧ್ವನಿಯ ರೂಪದಲ್ಲಿ ಸಾಗ್ತದೆ ಹೊರತು ಅದು ಸ್ಪಷ್ಟವಾಗಿ ಮನುಷ್ಯನಿಗೆ ಶ್ರವಣವಾಗುವುದಿಲ್ಲ. ಅಂತೂ ಪ್ರಣವದಲ್ಲಿ ಎಂಟು ಅಕ್ಷರಗಳಿವೆ ಅನ್ನುವುದು ತಂತ್ರಶಾಸ್ತ್ರಗಳ ನಿರ್ಧಾರ. ಈ ಎಂಟು ಅಕ್ಷರಗಳಿಂದಲೇ ಅಷ್ಟಾಕ್ಷರ ಮಂತ್ರದ ಆವಿರ್ಭಾವ ಆಯಿತು. ಎಲ್ಲ ಮಂತ್ರಗಳೂ ಅಪೌರುಷೇಯಗಳ ಅಪೌರುಷೇಯಗಳು ಆಗಿದ್ದು ಅದು ಅನಾದಿಯಾದವುಗಳು. ಆದರೆ ಅವುಗಳಿಗೆ ಅಭಿವ್ಯಕ್ತಿ ಅನ್ನುವುದು ಇದೆ. ಎಂದೆಂದೂ ಇರತಕ್ಕಂತಹ ಮಂತ್ರ ಅಭಿವ್ಯಕ್ತವಾಗ್ತದೆ. ಕತ್ತಲೆಯಲ್ಲಿ ಮಡಿಕೆ ಇರ್ತದೆ. ಇದ್ದ ಮಡಿಕೆ ಕತ್ತಲೆ ಇದ್ದ ಕಾರಣದಿಂದ ನಮಗೆ ಕಾಣಿಸುವುದಿಲ್ಲ. ಬೆಳಕು ಅದರ ಮೇಲೆ ಬಿದ್ದಾಗ ಇದ್ದದ್ದೇ ಮಡಿಕೆ ಹೇಗೆ ಅಭಿವ್ಯಕ್ತವಾಯಿತೋ, ಕುಂಕುಮದಲ್ಲಿ ಗಂಧ ಇರ್ತದೆ. ಕುಂಕುಮದಲ್ಲಿದ್ದ ಗಂಧ, ಕೇಸರಿ ಕುಂಕುಮದಲ್ಲಿದ್ದ ಗಂಧ ನಮಗೆ ಅದು ಮೂಗಿಗೆ ಗೃಹೀತವಾಗುವುದಿಲ್ಲ. ಅದನ್ನು ಬಾಣಲೆಯಲ್ಲಿ ಕಾಯಿಸಿ ಸ್ವಲ್ಪ ತುಪ್ಪದ ಬಿಂದು ಅದಕ್ಕೆ ಬಿದ್ದ ಕೂಡಲೇ ಆ ಕುಂಕುಮ ಗಂಧ ಇದ್ದದ್ದೇ ಅಭಿವ್ಯಕ್ತವಾಗ್ತದೆ. ಹೀಗೆ ಇದ್ದದ್ದು ಅಭಿವ್ಯಕ್ತವಾಗುವುದಕ್ಕೆ ಕೆಲವು ಕಾರಣಗಳು ಬೇಕು.
ಹಾಗೆಯೇ ಅಷ್ಟಾಕ್ಷರ ಮಂತ್ರದ ಎಂಟು ಅಕ್ಷರಗಳು ವ್ಯಕ್ತವಾದದ್ದು ಈ ಪ್ರಣವದ ಅಷ್ಟ ಅಕ್ಷರಗಳ ಮೂಲಕ. ಈ ಅಷ್ಟಾಕ್ಷರ ಏನು, ಓಂ ನಮೋ ನಾರಾಯಣಾಯ ಅನ್ನುವ ಅಷ್ಟಾಕ್ಷರ ಮಂತ್ರ ಇದೆ. ಈ ಅಷ್ಟಾಕ್ಷರ ಮಂತ್ರದಿಂದಲೇ ಅಭಿವ್ಯಕ್ತವಾಗಿರತಕ್ಕಂಥದ್ದು ಮತ್ತೆ ಮಧ್ಯದಲ್ಲಿ ವ್ಯಾಹೃತಿ ಮಂತ್ರ ಇದೆ. ಈ ಅಭಿವ್ಯಕ್ತಿಯಲ್ಲಿ ಒಂದು ಕ್ರಮವನ್ನು ನಿರೂಪಣೆ ಮಾಡ್ತಾರೆ. ವ್ಯಾಹೃತಿ ವಸ್ತುತಃ ಪ್ರಾರಂಭದಲ್ಲಿ ವ್ಯಾಹೃತಿ ನಾವು ಪ್ರಣವ ಮಂತ್ರವನ್ನು ಹೇಳಿ ಆಮೇಲೆ ಭೂಹು ಭುವಃ ಸುವಹ ಅನ್ನುವ ಮೂರು ಮಂತ್ರಗಳನ್ನು ಒಟ್ಟು ಸೇರಿಸಿದರೆ ಅದನ್ನು ವ್ಯಾಹೃತಿ ಮಂತ್ರ ಅಂತ ಉಲ್ಲೇಖ ಮಾಡ್ತೇವೆ. ಇದರಲ್ಲಿ ಅಕ್ಷರಗಳು ಅನೇಕ ಇದ್ದರೂ ಕೂಡ ಮಂತ್ರ ತ್ರ್ಯಕ್ಷರ, ಭೂಹು ಭುವಃ ಸುವಹ, ಭೂರ್ಭುವ ಸ್ವಹ ಅನ್ನುವ ಮಂತ್ರವನ್ನು ಮೂರು ಅಕ್ಷರಗಳ ಮಂತ್ರ ಅಥವಾ ಮೂರು ವ್ಯಾಹೃತಿಗಳ ಮಂತ್ರ ಅಂತ ಉಲ್ಲೇಖ ಮಾಡ್ತೇವೆ. ಈ ಮೂರು ವ್ಯಾಹೃತಿಯಿಂದ ಅಭಿವ್ಯಕ್ತವಾಗಿರತಕ್ಕಂತಹ ಓಂ ಭೂರ್ಭುವ ಸ್ವಹ ಭೂಹು ಭುವಃ ಸ್ವಹ ಅನ್ನುವಲ್ಲಿ ನಾಲ್ಕು ಅಕ್ಷರಗಳಿವೆ. ವಾಸುದೇವ ದ್ವಾದಶ ಅಕ್ಷರ ಹನ್ನೆರಡು ಅಕ್ಷರದ ಮಂತ್ರ. ಈ ಹನ್ನೆರಡು ಅಕ್ಷರಗಳಲ್ಲಿ ಮೊದಲ ಎಂಟು ಅಕ್ಷರ ಅದು ಅಷ್ಟಾಕ್ಷರ ಮಂತ್ರದ ಎಂಟು ಅಕ್ಷರಗಳಿಂದ ಅಭಿವ್ಯಕ್ತವಾಗಿರತಕ್ಕಂಥದ್ದು. ಕೊನೆಯ ನಾಲ್ಕು ಅದು ವ್ಯಾಹೃತ್ಯರ್ಥಭೂತವಾದದ್ದು. ಹೀಗೆ ನಾರಾಯಣ ಅಷ್ಟಾಕ್ಷರದ ಎಂಟು ಅಕ್ಷರದ ಅರ್ಥವಾದ ಈ ವಾಸುದೇವ ದ್ವಾದಶಾಕ್ಷರದ ಮೊದಲ ಎಂಟು ಅಕ್ಷರಗಳು ಮತ್ತು ವ್ಯಾಹೃತಿಯ ನಾಲ್ಕು ಅಕ್ಷರಗಳಿಂದ ಅಭಿ ಪ್ರತಿಪಾದ್ಯವಾದ ರೂಪಗಳನ್ನು ಪ್ರತಿಪಾದಿಸತಕ್ಕಂತಹ ವಾಸುದೇವ ದ್ವಾದಶಾಕ್ಷರದ ಕೊನೆಯ ನಾಲ್ಕು ಅಕ್ಷರಗಳು, ಇವನ್ನೆಲ್ಲ ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯರು ಸಂಗ್ರಹ ಮಾಡಿ ನಮಗೆ ನಿರೂಪಿಸಿದ್ದಾರೆ. ಈ ಎಲ್ಲ ವಿಷಯಗಳನ್ನು ಕೂಡ ಸಂಗ್ರಹಿಸುವ ದೃಷ್ಟಿಯಿಂದ ಅನೇಕ ವಿಶೇಷಣಗಳನ್ನು ಪ್ರಣವಕ್ಕೆ ಇಲ್ಲಿ ಕೊಡ್ತಾ ಇದ್ದಾರೆ. ಈ ರೀತಿ ಪ್ರಣವದಿಂದ ಅಷ್ಟಾಕ್ಷರ, ಅಷ್ಟಾಕ್ಷರ ವಾಸುದೇವ ದ್ವಾದಶಾಕ್ಷರ, ಮಧ್ಯದಲ್ಲಿ ವ್ಯಾಹೃತಿ, ನಂತರದಲ್ಲಿ ಇಪ್ಪತ್ತ ನಾಲ್ಕು ಅಕ್ಷರದ ಗಾಯತ್ರಿ ಅಭಿವ್ಯಕ್ತವಾಗ್ತದೆ. ವಾಸುದೇವ ದ್ವಾದಶಾಕ್ಷರ ಎರಡಾಗಿ ಅಥವಾ ನಾರಾಯಣ ಅಷ್ಟಾಕ್ಷರ ಮೂರಾಗಿ ಒಟ್ಟು ಇಪ್ಪತ್ತ ನಾಲ್ಕು ಅಕ್ಷರದ ಗಾಯತ್ರಿ ಅನ್ನುವುದು ಅಭಿವ್ಯಕ್ತವಾಯಿತು. ಈ ಗಾಯತ್ರಿಯ ಅರ್ಥ ಅದನ್ನೇ ಪ್ರತಿಪಾದಿಸ್ತಕ್ಕಂಥದ್ದು ಈ ಪ್ರಣವ ಮಂತ್ರ. ಆದ್ದರಿಂದ ಪ್ರಣವಾರ್ಥ ಬೇರೆ ಅಲ್ಲ, ಗಾಯತ್ರ್ಯರ್ಥ ಬೇರೆ ಅಲ್ಲ, ವ್ಯಾಹೃತ್ಯರ್ಥ ಬೇರೆ ಅಲ್ಲ, ಅಷ್ಟಾಕ್ಷರಾರ್ಥ ಬೇರೆ ಅಲ್ಲ. ವಾಸುದೇವ ದ್ವಾದಶಾಕ್ಷರದ ಮೊದಲ ಎಂಟು ಅಕ್ಷರ ಮತ್ತು ನಂತರದ ನಾಲ್ಕು ಅಕ್ಷರಗಳ ಅರ್ಥವೂ ಬೇರೆಯಲ್ಲ. ಇದರ ಅಭಿಪ್ರಾಯ ಅಷ್ಟಾಕ್ಷರದ ಒಂದೊಂದು ಅಕ್ಷರಗಳೂ ಕೂಡ ಭಗವಂತನ ಎಂಟು ರೂಪಗಳನ್ನು ಪ್ರತಿಪಾದಿಸ್ತದೆ. ಹಿಂದೆ ಹೇಳಿದ ಹಾಗೆ ವಿಶ್ವಾದಿ ಭಗವಂತನ ಜ್ಞಾನಾತ್ಮ ಪರ್ಯಂತವಾದ ಎಂಟು ರೂಪಗಳನ್ನು ಪ್ರತಿಪಾದಿಸುವ ಅಕ್ಷರಗಳು. ವಾಸುದೇವ ದ್ವಾದಶಾಕ್ಷರದ ಒಂದೊಂದು ಅಕ್ಷರವೂ ಕೂಡ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಈ ಹನ್ನೆರಡು ರೂಪಗಳು ಕೇಶವಾದಿ ದ್ವಾದಶ ರೂಪಗಳೇನಿದ್ದಾವೆ, ದಾಮೋದರ ಪರ್ಯಂತವಾದ ರೂಪ, ಈ ಮಾಸನಿಯಾಮಕ ರೂಪಗಳನ್ನು ಪ್ರತಿಪಾದಿಸುವ ಅಕ್ಷರಗಳು ವಾಸುದೇವ ದ್ವಾದಶಾಕ್ಷರ ಮಂತ್ರದಲ್ಲಿದೆ. ಇಪ್ಪತ್ತ ನಾಲ್ಕು ಅಕ್ಷರದಂತಹ ಅಕ್ಷರದ ಗಾಯತ್ರಿ ಮಂತ್ರ ಅದು ಭಗವಂತನ ಕೇಶವಾದಿ ಶ್ರೀಕೃಷ್ಣ ಪರ್ಯಂತವಾದ ಚತುರ್ವಿಂಶತಿ ರೂಪಗಳನ್ನು ಪ್ರತಿಪಾದನೆ ಮಾಡ್ತದೆ. ಹಾಗಾಗಿ ಎಲ್ಲ ಮಂತ್ರದ ಅಕ್ಷರಗಳೂ ಕೂಡ ಭಗವದ್ರೂಪವನ್ನೇ ಪ್ರತಿಪಾದಿಸ್ತವೆ. ಇವಕ್ಕೆಲ್ಲವೂ ಮೂಲಭೂತವಾಗಿ ಪ್ರಣವ ಅಷ್ಟಾಕ್ಷರ ಅನಿಸಿದಂತಹ ಪ್ರಣವ ಮಂತ್ರ ಯಾವ ರೂಪವನ್ನು ಪ್ರತಿಪಾದಿಸ್ತದೋ ಅದನ್ನೇ ಈ ಗಾಯತ್ರಿ ಪರ್ಯಂತವಾದ ಮಂತ್ರಗಳು ಪ್ರತಿಪಾದನೆ ಮಾಡ್ತಾ ಇದ್ದಾವೆ. ಗಾಯತ್ರಿಯಿಂದ ಅಭಿವ್ಯಕ್ತವಾಗಿರತಕ್ಕಂಥದ್ದು ಪುರುಷ ಸೂಕ್ತ. ಪುರುಷ ಸೂಕ್ತದ ಮೂರು ವರ್ಗಗಳಿಂದ ಅಭಿವ್ಯಕ್ತವಾಗಿರತಕ್ಕಂಥದ್ದು ಸಮಗ್ರ ವೇದಗಳು, ಋಗ್ಯಜುಸ್ಸಾಮ ಅಂತ ಕರೆಸಿಕೊಳ್ಳುವ ತ್ರಯೀ ಅನಿಸಿದ ವೇದ. ಈ ವೇದಗಳ ಅಕ್ಷರಗಳೇ ಲೋಕದಲ್ಲೂ ಕೂಡ ಇರತಕ್ಕಂಥದ್ದು. ಆದ್ದರಿಂದ ಅಕ್ಷರಗಳು ವೇದದಲ್ಲೂ ಲೋಕದಲ್ಲೂ ಸಮಾನ. ಆದರೆ ವೇದದ ಅಕ್ಷರಗಳು ಅದು ನಿಯತವಾದ ಅನುಕ್ರಮವನ್ನು ಪಡೆದಿದ್ದಾವೆ. ಅಗ್ನಿಮೀಳೆ ಅನ್ನುವ ಅನುಕ್ರಮ ಯಾವತ್ತಿಗೂ ವ್ಯತ್ಯಾಸವಾಗುವುದಿಲ್ಲ. ಆದರೆ ಲೋಕದಲ್ಲಿರತಕ್ಕಂತಹ ಶಬ್ದಗಳ ಅನುಕ್ರಮ ಅನೇಕ ರೀತಿಯಲ್ಲಿ ವ್ಯತ್ಯಾಸವಾಗ್ತದೆ. ಹಾಗಾಗಿ ಈ ವ್ಯತ್ಯಾಸವಾಗುವ ಆನುಪೂರ್ವಿ ವಿಶೇಷವುಳ್ಳಂತಹ ಅಕ್ಷರ ರಾಶಿಯನ್ನು ಲೌಕಿಕ ಶಬ್ದರಾಶಿಗಳು ಅಂತ ಕರೀತೇವೆ. ವ್ಯತ್ಯಾಸವಾಗದೆ ಎಂದೆಂದೂ ಒಂದೇ ಅನುಕ್ರಮವನ್ನು, ನಿಯತಕ್ರಮವನ್ನು ಪಡೆದಿರತಕ್ಕಂತಹ ವರ್ಣ ಸಮುದಾಯಗಳನ್ನು ವೇದಗಳು ಅಂತ ಕರೀತೇವೆ. ಹೀಗೆ ಲೌಕಿಕ, ವೈದಿಕ ಎಂಬುದಾಗಿ ಈ ಭೇದ ಪ್ರಭೇದಗಳಿಂದ ಭಿನ್ನವಾಗಿರತಕ್ಕಂಥದ್ದು ವರ್ಣಗಳು. ವರ್ಣ ಮಾತ್ರ ಅಲ್ಲ, ಶಬ್ದಗಳಲ್ಲಿ ಮತ್ತೊಂದು ಪ್ರಭೇದ ಇದೆ, ವರ್ಣಾತ್ಮಕ ಶಬ್ದ, ಧ್ವನ್ಯಾತ್ಮಕ ಶಬ್ದ ಎಂಬುದಾಗಿ. ವರ್ಣಾತ್ಮಕ ಶಬ್ದಗಳನ್ನು ನಾವು ಲೆಕ್ಕ ಹಾಕಿ ಹೇಳ್ತೇವೆ. ಅಕಾರದಿಂದ ಹಿಡಿದು ಕ್ಷಗಾ ಕ್ಷಕಾರದ ತನಕ ಒತ್ತು ಒಟ್ಟು ಐವತ್ತೊಂದು ವರ್ಣಗಳಿದ್ದಾವೆ ಎಂಬುದಾಗಿ ನಾವು ಉಲ್ಲೇಖ ಮಾಡ್ತೇವೆ. ಐವತ್ತೊಂದು ವರ್ಣಗಳು, ಆಮೇಲೆ ಲೆಕ್ಕಕ್ಕಿಲ್ಲದೆ ಇರುವಷ್ಟು ಧ್ವನಿಗಳು. ಚಪ್ಪಾಳೆ ತಟ್ಟಿದಾಗ ಉಂಟಾಗುವಂಥದ್ದು ವರ್ಣ ಅಲ್ಲ, ಅದು ಧ್ವನಿ. ಶಂಖವನ್ನು ಊದಿದಾಗ ಉಂಟಾಗುವಂಥದ್ದು ವರ್ಣ ಅಲ್ಲ, ಅದು ಧ್ವನಿ. ಹಾಗಾದರೆ ಶಬ್ದವು ಧ್ವನ್ಯಾತ್ಮಕ ಮತ್ತು ವರ್ಣಾತ್ಮಕ ಎಂಬುದಾಗಿ ಎರಡು ವಿಧ. ಅದನ್ನು ಹೇಳ್ತಾರೆ ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ ಧ್ವನ್ಯಾತ್ಮಕ ಅಶೇಷ ಶಬ್ದ. ಇಂತಹ ಎಷ್ಟೆಷ್ಟು ಶಬ್ದಗಳಿದ್ದಾವೋ ಈ ಎಲ್ಲ ಶಬ್ದವೂ ಕೂಡ ಪರಮಾತ್ಮನನ್ನೇ ಹೇಳ್ತದೆ. ಈ ಅಶೇಷ ಶಬ್ದಗಳ ಅರ್ಥ ಅದು ಪ್ರಣವವಾಗಿದೆ. ಆದ್ದರಿಂದ ಪ್ರಣವಾರ್ಥ ಮತ್ತು ಈ ಅಶೇಷ ಶಬ್ದಾರ್ಥ ಅದು ಬೇರೆ ಬೇರೆ ಅಲ್ಲ. ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಅನ್ನುವುದು ಪ್ರಣವ ಅನ್ನುವುದಕ್ಕೆ ವಿಶೇಷಣವಾಗ್ತದೆ. ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ಕರೆಸಿಕೊಂಡ ಸಕಲ ವೇದಗಳ ಅರ್ಥ, ಜೊತೆಗೆ Mahabharata ಅಂತ ಕರೆಸಿಕೊಂಡ ಪಂಚಮ ವೇದ, ಅದರ ಅರ್ಥವೂ ಕೂಡ ಆ ಪರಮಾತ್ಮ, ಜೊತೆಗೆ ಪ್ರಣವ. ವಿಷ್ಣು ಮಂತ್ರಾರ್ಥ, ಅಷ್ಟಮಹಾಮಂತ್ರಗಳಲ್ಲಿ ವಿಷ್ಣು ಮಂತ್ರ ಕೊನೆಯ ಮಂತ್ರ. ಅದನ್ನು ವಿಷ್ಣು ಷಡಕ್ಷರ ಮಂತ್ರ ಅಂತ ಕರೀತೇವೆ. ಈ ವಿಷ್ಣು ಷಡಕ್ಷರ ಮಂತ್ರವೂ ಕೂಡ ಭಗವಂತನನ್ನು ಪ್ರಣವೋ ಪ್ರಣವ ಪ್ರತಿಪಾದ್ಯನನ್ನು ಪ್ರತಿಪಾದನೆ ಮಾಡ್ತದೆ. ಅದನ್ನ ವಿಷ್ಣು ಮಂತ್ರಾರ್ಥ, ಪುರುಷ ಸೂಕ್ತಾರ್ಥ. ಪುರುಷ ಸೂಕ್ತದ ಅರ್ಥನೂ ಕೂಡ ಅದೇ ಭಗವಂತ ಪ್ರಣವ ಮಂತ್ರ ಪ್ರತಿಪಾದ್ಯನಾದವ. ಗಾಯತ್ರಿ ಅರ್ಥ, ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ. ಇಲ್ಲಿ ವಾಸುದೇವ ದ್ವಾದಶಾಕ್ಷರದ ಆ ಮಂತ್ರದಲ್ಲಿ ಅಂತರ್ಗತವಾದ ಏನು ಆದ್ಯ ಅಷ್ಟಾಕ್ಷರಗಳಿದ್ದಾವೆ, ಮೊದಲ ಎಂಟು ಅಕ್ಷರಗಳು, ಅದರ ಅರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರ. ಆ ಮಂತ್ರದ ಅರ್ಥವಾಗಿದೆ ಈ ಪ್ರಣವ ಪ್ರತಿಪಾದ್ಯನಾದ ಭಗವಂತ. ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ. ಇದೇ ವಾಸುದೇವ ದ್ವಾದ ದ್ವಾದಶಾಕ್ಷರದ ಕೊನೆಯ ನಾಲ್ಕು ಅಕ್ಷರಗಳ ಅರ್ಥ ಅದು ವ್ಯಾಹೃತಿ. ಆ ವ್ಯಾಹೃತಿಯ ಅರ್ಥವಾಗಿರತಕ್ಕಂಥದ್ದು ಪ್ರಣವಾರ್ಥ. ಮಾತೃಕಾ ಮಂತ್ರಾರ್ಥ. ಮಾತೃಕಾ ಮಂತ್ರಗಳು ಅಂತ ಹೇಳಿದರೆ ಅಕಾರದಿಂದ ಹಿಡಿದು ಕ್ಷಕಾರದ ತನಕ ಇರತಕ್ಕಂತಹ ಐವತ್ತೊಂದು ಮಾತೃಕೆಗಳು. ಮಾತೃಕೆ ಅಂದರು ಮಾತು ಅಂದರು ವರ್ಣಗಳು ಅಂತ ಹೇಳಿದರೂ ಅರ್ಥ ಒಂದೇ. ಈ ಮಾತೃಕಾ ಮಂತ್ರ, ಮಾತೃಕಾನ್ಯಾಸದಲ್ಲಿ ಉಲ್ಲೇಖ ಮಾಡುವ ಏನು ಮಾತೃಕಾ ಮಂತ್ರ ಇದೆ, ಅದರ ಅರ್ಥ ಆಗಿರತಕ್ಕಂತಹ ಏನು ಪ್ರಣವ ಇದೆ, ಆ ಪ್ರಣವವನ್ನು ಉಪಾಸನೆ ಮಾಡತಕ್ಕಂಥವರು ಶ್ರೀ madhvacharya ರು. ಅಂತಹ ಮಾತೃಕಾ ಮಂತ್ರಾರ್ಥ ಪ್ರಣವೋಪಾಸಕಾನಾಂ. ಇಲ್ಲಿಗೆ ಒಂದು ವಿಶೇಷಣ ಆಯಿತು madhvacharya ರಿಗೆ. ಮತ್ತೊಂದು ವಿಶೇಷಣ ಕೊಡ್ತಾರೆ, ಮುಖ್ಯಪ್ರಾಣ ಅವತಾರ ಭೂತಾನಾಂ. ಈ ಪ್ರಣವೋಪಾಸಕರಾದಂತಹ madhvacharya ರು ಮುಖ್ಯಪ್ರಾಣನ ಅವತಾರವಾಗಿದ್ದಾರೆ. ಆ ಮುಖ್ಯಪ್ರಾಣ ಎಂತವ? ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀ ವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದ ಪ್ರತಿಪಾದ್ಯ ಮುಖ್ಯತಮ ಅನಂತ ಜೀವ ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮದಯಾಳು ಕ್ಷಮಾ ಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು ಶ್ರೀ ಮುಖ್ಯಪ್ರಾಣಾವತಾರ ಭೂತಾನಾಂ. ಮುಖ್ಯಪ್ರಾಣ ಪಾಪಾವಿದ್ಧ ದೈತ್ಯಪೂಗ ಅವಿದ್ಧ. ವಿದ್ಧರಾಗುವುದು ಅಂತೇಳಿದರೆ ಸಂಬದ್ಧರಾಗುವುದು ಅಂತ ಅರ್ಥ. ಮುಖ್ಯಪ್ರಾಣದೇವರಿಗೆ ಪಾಪದ ಲೇಪ ಇಲ್ಲ, ಆದ್ದರಿಂದ ಮುಖ್ಯಪ್ರಾಣದೇವರನ್ನು ಪಾಪಾವಿದ್ಧರು ಅಂತ ಕರೆಯುವುದು. ದೇವತಾ ಸ್ವರೂಪಗಳಲ್ಲಿ ಭಗವಂತ ನಾರಾಯಣ ಮತ್ತು ಮಹಾಲಕ್ಷ್ಮಿ ಇವರಿಬ್ಬರಿಗೂ ಲಿಂಗದೇಹದ ಸಂಬಂಧವೇ ಇಲ್ಲ. ಅನಾದಿಮುಕ್ತರು, ನಿತ್ಯ ಮುಕ್ತರು ಅಂತ ಇವರಿಗೆ ಹೆಸರು. ಆದರೆ ಮುಖ್ಯಪ್ರಾಣ ಚತುರ್ಮುಖ ಬ್ರಹ್ಮ ಪರ್ಯಂತವಾದ ಚೇತನಗಳಿಗೆಲ್ಲ ಲಿಂಗದೇಹದ ಸಂಬಂಧ ಇದೆ. ಆದರೆ ಬ್ರಹ್ಮವಾಯುಗಳು, ಭಾರತೀ ಸರಸ್ವತಿಯರು ಈ ನಾಲ್ಕು ಜನಕ್ಕೆ ಮತ್ತು ನಿತ್ಯಮುಕ್ತಳಾದಂತಹ ಮಹಾಲಕ್ಷ್ಮಿ ಅನಿಸಿದ ಸ್ವರೂಪಕ್ಕೆ ಇವರಿಗೆ ಎಂದೆಂದೂ ಪಾಪದ ಸಂಬಂಧ ಇಲ್ಲ. ಆದ್ದರಿಂದ ಇವರನ್ನು ಪರಶುಕ್ಲತ್ರಯ, ಈ ಮೂರು ಹಂತದ ದೇವತೆಗಳನ್ನು, ಲಕ್ಷ್ಮಿ, ಬ್ರಹ್ಮವಾಯುಗಳು, ಭಾರತೀ ಸರಸ್ವತಿಯರು ಎಂಬ ಮೂರು ಹಂತದ ದೇವತೆಗಳನ್ನು, ಐದು ದೇವತೆಗಳನ್ನು ಪರಶುಕ್ಲರು ಅಂತ ವ್ಯವಹಾರ ಮಾಡ್ತೇವೆ. ಶುಕ್ಲ ಅಂದರೆ ಪರಮಶುದ್ಧ, ಎಂದೆಂದೂ ಪಾಪದ ಸಂಬಂಧ ಇಲ್ಲವಾದ್ರಿಂದ ಇವರನ್ನು ಪಾಪಾವಿದ್ಧರು ಅಂತ ವ್ಯವಹರಿಸ್ತೇವೆ. ಆದ್ದರಿಂದ ಪಾಪಾವಿದ್ಧ, ಪಾಪದ ಸಂಬಂಧ ಇಲ್ಲವಾದ ಕಾರಣದಿಂದಲೇ ಇವರಲ್ಲಿ ದೈತ್ಯರ ಆವೇಶ ಉಂಟಾಗುವುದಿಲ್ಲ. ದೈತ್ಯರ ಆವೇಶವಿಲ್ಲದೆ ಇರುವುದರಿಂದ ಇವರನ್ನು ದೈತ್ಯಪೂಗಾವಿದ್ಧ ಅಂತ ಕರೆದಿದ್ದಾರೆ. ಪೂಗ ಅಂದರೆ ಸಮುದಾಯ, ದೈತ್ಯ ಪೂಗ ಅಂದರೆ ದೈತ್ಯರ ಸಮುದಾಯ. ಅದರಿಂದ ಅವಿದ್ಧ ಅಂದರೆ ಎಂದೆಂದೂ ಸಂಬಂಧ ಸಂಬದ್ಧವಾಗದೇ ಇರತಕ್ಕಂಥವರು. ದೈತ್ಯಾವೇಶ ಅಥವಾ ದೈತ್ಯ ಪ್ರವೇಶ ಯಾರಲ್ಲಿ ಇಲ್ಲವೋ ಅವರು ದೈತ್ಯಪೂಗಾವಿದ್ಧರು. ಒಂದು ಬಾರಿ ಈ ಮುಖ್ಯಪ್ರಾಣನನ್ನು ದೈತ್ಯರೆಲ್ಲ ಹೋಗಿ ಸೇರಿ ಪ್ರವೇಶಿಸಬೇಕು ಅಂತ ಪ್ರಯತ್ನ ಪಟ್ಟರಂತೆ. ಆದರೆ ಆ ರೀತಿ ಮುಖ್ಯಪ್ರಾಣನಲ್ಲಿ ಪ್ರವೇಶಿಸುವುದಕ್ಕೆ ಬಂದಂತಹ ದೈತ್ಯರು ಅದು ಗೋಡೆಗೆ ಹೊಡೆದ ಅಥವಾ ಬಂಡೆಕಲ್ಲಿಗೆ ಹೊಡೆದ ಮಣ್ಣಿನ ಹೆಂಟೆಯ ಹಾಗೆ ಪುಡಿ ಪುಡಿಯಾಗಿ ಹೋದರಂತೆ. ಹಾಗಾಗಿ ಮುಖ್ಯಪ್ರಾಣನನ್ನು ಉಪನಿಷತ್ತು ಆಖಣಾಶ್ಮ ಸಮ ಅಂತ ಉಲ್ಲೇಖ ಮಾಡ್ತದೆ. ಆಖಣಾಶ್ಮ ಎಂದೆಂದೂ ಖನನ ಮಾಡುವುದಕ್ಕೆ ಸಾಧ್ಯವೇ ಇಲ್ಲದೆ ಇರತಕ್ಕಂತಹ ಗಟ್ಟಿಯಾದ ವಜ್ರದ ಹಾಗಿರತಕ್ಕಂತಹ ಈ ಮುಖ್ಯಪ್ರಾಣದೇವ, ಈತನಲ್ಲಿ ದೈತ್ಯರ ಪ್ರವೇಶ ಇಲ್ಲ. ಆದ್ದರಿಂದ ಮುಖ್ಯಪ್ರಾಣನು ದೈತ್ಯಪೂಗಾವಿದ್ಧ ಅಂತ ಕರೆಸಿಕೊಂಡಿದ್ದಾನೆ. ವಿಷ್ಣುಭಕ್ತಿ ಮೊದಲಾದ ಅನಂತ ಗುಣಗಳಿಂದ ಈತ ಪರಿಪೂರ್ಣನಾಗಿದ್ದಾನೆ. ಈತನನ್ನು ಸಕಲ ವೇದಗಳು ಪ್ರತಿಪಾದಿಸ್ತಾವೆ. ಆದರೆ ಸಕಲ ವೇದಗಳಲ್ಲಿ ಕೇವಲ ಭಗವಂತನನ್ನು ಪ್ರತಿಪಾದಿಸತಕ್ಕಂತಹ ಪುರುಷ ಸೂಕ್ತಾದಿಗಳು ಮತ್ತು ಮಹಾಲಕ್ಷ್ಮಿಯನ್ನು ಪ್ರತಿಪಾದಿಸತಕ್ಕಂತಹ ಶ್ರೀ ಸೂಕ್ತಾದಿ ಮಂತ್ರಗಳನ್ನು ಹೊರತುಪಡಿಸಿ ಉಳಿದ ಸಕಲ ವೇದಗಳಿಂದ ಪ್ರತಿಪಾದ್ಯನಾಗಿರತಕ್ಕಂಥವ ಮುಖ್ಯ ಪ್ರಾಣನಿದ್ದಾನೆ. ಪರಮದಯಾಳು, ಕೃಪಾ ಸಮುದ್ರ, ಭಕ್ತ ವತ್ಸಲ, ಭಕ್ತಾಪರಾಧ ಸಹಿಷ್ಣು ಅಂತಹ ಶ್ರೀ ಮುಖ್ಯಪ್ರಾಣರ ಅವತಾರಭೂತರಾಗಿರ್ತಕ್ಕಂಥವರು ಶ್ರೀ madhvacharya ರು. ಹೀಗೆ madhvacharya ರಿಗೆ ಎರಡು ವಿಶೇಷಣಗಳನ್ನು ಇಲ್ಲಿ ಕೊಟ್ಟಾಯಿತು. ಇನ್ನೂ ನಾಲ್ಕು ವಿಶೇಷಣಗಳನ್ನು ಕೊಟ್ಟು ಅಂತಹ madhvacharya ರ ಅಂತರ್ಯಾಮಿಯಾದ ಭಗವಂತನ ಪ್ರೀತಿಗೋಸ್ಕರ ನಾನು ಬೆಳಗ್ಗಿನಿಂದ ಎಲ್ಲ ಕೆಲಸಗಳನ್ನೂ ಮಾಡುತ್ತೇನೆ ಎಂಬ ಸಂಕಲ್ಪ ಮುಂದುವರಿತದೆ. ಅದನ್ನು ಮುಂದಿನ ವಿಭಾಗದಲ್ಲಿ ಮತ್ತೊಮ್ಮೆ ಗಮನಿಸೋಣ.